ಕೋಟೆನಾಡು ಚಿತ್ರದುರ್ಗಕ್ಕೆ ಪ್ರವಾಸಿಗರ ದಂಡೆ ಹರಿದು ಬಂದಿತ್ತು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಹೊಸ ವರ್ಷ ಆಚರಣೆಯ ಸಂಭ್ರಮ ಜೋರಾಗಿತ್ತು. ಜಿಲ್ಲೆಯ ಜನರಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳ ಜನರು ಬೆಳಗಿನಿಂದಲೇ ಕೋಟೆ ಸುತ್ತಿ ಸಂಭ್ರಮಿಸಿದರು. ಇನ್ನು ಹೊಸ ವರ್ಷದ ಪಾರ್ಟಿ ಮಾಡಲಿಕ್ಕೆ ಯುವಕ ಯುವತಿಯರು ಕೇಕ್ ಹಿಡಿದು ಕೋಟೆ ಮೇಲಕ್ಕೆ ಹೋಗುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಈ ಹೊಸ ವರ್ಷದ ಸಂಭ್ರಮಾಚರಣೆಗೆ ಹೊರ ಜಿಲ್ಲೆಗಳಿಂದ ಬಂದ ಪ್ರವಾಸಿಗರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಮುಧೋಳಿಂದ ಬಂದಿದ್ದೇವೆ ಇಲ್ಲಿ ಚಿತ್ರದುರ್ಗಕ್ಕೆ ಕೋಟೆ ನೋಡೋದಕ್ಕೆ. ಇಲ್ಲಿ ಕೋಟೆಗೆಲ್ಲ ಮೇಲ್ಗಡೆ ಹೋಗಿ ಬಂದ್ವಿ, ತುಂಬಾ ಚೆನ್ನಾಗಿದೆ ಜಾಗಗಳೆಲ್ಲ. ಮೊದಲು ನೋಡಿದ್ವಿ, ಮತ್ತು ಇನ್ನೂ ಒಂದ್ಸಲ ನಾವು ನಮ್ಮ ಫ್ಯಾಮಿಲಿ ಕರ್ಕೊಂಡು ಎಲ್ರಿಗೂ ತೋರಿಸ್ಬೇಕಂತ ಬಂದಿದ್ದು ಇವತ್ತು ಹೊಸ ವರ್ಷಕ್ಕೆ. ಎಲ್ಲ ಕಡೆ ಹೋಗಿ ಬಂದ್ವಿ ನಾವು. ಆ, ಏಕನಾಥೇಶ್ವರಿ ಟೆಂಪಲ್ ಆಗಿರ್ಬೋದು, ಅಲ್ಲಿ ಗೋಪಾಲ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಮತ್ತೆ ಅಕ್ಕ ತಂಗಿ ಹೊಂಡ ಆಗಿರ್ಬೋದು, ಆಮೇಲೆ ಅದೇನದು ಓಬವ್ವನ ಕಿಂಡಿ ಆಗಿರ್ಬೋದು, ಅವೆಲ್ಲ ನೋಡ್ಕೊಂಡು ಜನಸಂದಣಿ ಇವತ್ತು ತುಂಬಾನೇ ಇದೆ ಇಲ್ಲಿ. ನಾವು ಇಷ್ಟೊಂದು ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ತುಂಬಾನೇ ಜನ ಇದೆ. ಅಂಡ್ ಎಲ್ಲ ಕಾಲೇಜ್ ಮಕ್ಕಳು ಮತ್ತೆ ಸ್ಕೂಲ್ ಮಕ್ಕಳು ಇಂದಾನು ಬಂದಿದ್ದಾರೆ. ಜನನು ತುಂಬಾ ಇದೆ. ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಅಡುಗೆ ಎಲ್ಲ ಮಾಡ್ಕೊಂಡ್ಬಂದು ಊಟ ಮಾಡೋದಾಗಿರ್ಬೋದು, ಅವ್ರು ಕೇಕ್ ಕಟ್ ಮಾಡಿ ಎಂಜಾಯ್ ಮಾಡೋದಾಗಿರ್ಬೋದು, ಅದೆಲ್ಲ ನೋಡಿ ತುಂಬಾ ತುಂಬಾನೇ ಖುಷಿ ಆಗ್ತಾ ಇದೆ. ನಾವು ಇವತ್ತು ಇಲ್ಲಿ ಬಂದಿದ್ದು ಚೆನ್ನಾಗಾಯ್ತು, ಎಲ್ಲ ಜನ ಇರೋದು ಅಂತ. ನಾವು ಸುಮ್ಮನೆ ಅಚಾನಕ್ಕಾಗಿ ಇಲ್ಲ ನಾವು ಕೋಟೆ ನೋಡ್ಬೇಕು ಅಂತ ಕರ್ಕೊಂಡ್ ಬಂದಿದ್ದಿಲ್ಲ ಎಲ್ಲರನ್ನು. ಸೊ ಎಲ್ಲ ಚೆನ್ನಾಗಿದೆ. ಮತ್ತೆ ಇಲ್ಲಿಂದ ನಾವ್ ಇನ್ನೂ ಆಡ್ಮಲ್ಲೇಶ್ವರ ಹೋಗ್ಬೇಕು ಅನ್ಕೊಂಡಿದೀವಿ ನೋಡೋಕೆ. ಜೋಗಿಮಟ್ಟಿ ಅಂತೂ ಹೋಗಕ್ಕಾಗಲ್ಲ, ಅದು ಬೆಳಗ್ಗೆನೆ ಹೋಗ್ಬೇಕು, ತುಂಬಾ ಚೆನ್ನಾಗಿರುತ್ತೆ ವ್ಯೂ ಪಾಯಿಂಟು. ಸೊ ಹಾಗಾಗಿ ಅದು ಮತ್ತೆ ಚಂದವಳ್ಳಿ ತೋಟ ಮತ್ತೆ ಮುರುಗಿಸ್ವಾಮಿ ಮಠಕ್ಕೆಲ್ಲ ಹೋಗ್ಬಿಟ್ಟು ಮಕ್ಳಿಗೆಲ್ಲ ತೋರಿಸ್ಕೊಂಡು ನಮ್ಮ ಫ್ಯಾಮಿಲಿಗೆಲ್ಲ ತೋರಿಸ್ಕೊಂಡು ನಾವಿವತ್ತು ಇಲ್ಲಿಂದ ವಾಪಸ್ ನಮ್ಗೆ ಮುಧೋಳ್ಗೆ ಹೋಗ್ತಿದೀವಿ. ಎಲ್ಲಾ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. Thank you.
ಒಟ್ಟಾರೆ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ನಡೆದ ಹೊಸ ವರ್ಷದ ಸಂಭ್ರಮ ಜೋರಾಗಿತ್ತು. ಸೆಲ್ಫಿ ತಗೊಳ್ಳೋರು, ಫೋಟೋ ತೆಗೆಸಿಕೊಳ್ಳುತ್ತಿದ್ದವರ ಸಂಪೂರ್ಣ ವಿಡಿಯೋ ಇಲ್ಲಿದೆ ನೋಡಿ.
ನಿನಗೆ ಗೊತ್ತಾ? ನೀನು ಕ್ಯಾಮ್ರಾಮನ್ ಅಲ್ಲ ನೀನು. Very nice. Very nice. ಇವನು ಇವನು ಇವ್ರದಂತ ಇವ್ರದಂತ.